ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ಡಿವೈಡರ್ ಒಂದು ಬದಿಯಿಂದ ಇನ್ನೊಂದು ಬದಿಗೆ ತೆರಳಲು ಬಹಳ ತೊಂದರೆ. ಡಿವೈಡರ್ ಹೆಗರಿ ಈ ಬದಿಯಿಂದ ಆ ಬದಿಗೆ ತೆರಳುತ್ತಿರುವ ಜನರು ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು ಚಿಕ್ಕಮಗಳೂರು ನಗರದ ಇಂದಿರಾ ಗಾಂಧಿ ರಸ್ತೆಯಲ್ಲಿ. ಚಿಕ್ಕಮಗಳೂರು ನಗರದ ಐಜಿ ರಸ್ತೆಯಲ್ಲಿ ನಿರ್ಮಿಸಿರುವ ಡಿವೈಡರ್ ಅವೈಜ್ಞಾನಿಕವಾಗಿದೆ ಎಂದು ಅಂಗಡಿ ಮಾಲೀಕರು, ಸಾರ್ವಜನಿಕರು, ವಾಹನ ಸವಾರರು ಗಂಭೀರ ಆರೋಪ ಮಾಡಿದ್ದಾರೆ.
ರೋಡು. ಸೊ ನಮ್ಮದು Chikkamagaluru IG road juice corner ಇರೋದು. ನಮಗೆ ಡಿವೈಡರ್ ಬಂದ್ಬಿಟ್ಟಿದೆ. ಅದರಲ್ಲಿ ನಿಮಗೆ ಅದರಲ್ಲೂ ಒಂಚೂರು ಗ್ಯಾಪ್ ಇತ್ತು, ಅದರಲ್ಲೂ ಸ್ಟ್ರೈಟ್ ಲೈಟ್ ಬಂದ್ಬಿಟ್ಟಿದೆ. ಈಗ ನಮಗೆ ಕಸ್ಟಮರ್ ಬರೋದು ಹೋಗೋದು ತುಂಬ ಕಷ್ಟ ಆಗಿದೆ. ಬಿಸ್ನೆಸ್ ಫುಲ್ ಡಲ್ ಆಗಿದೆ. ಈಗ ನಮಗೇನಾದರೂ ಒಂದು ಸ್ವಲ್ಪ ಸವಲತ್ತು ಮಾಡಿಕೊಡ್ಬೇಕು, ಇಲ್ಲಾಂದರೆ ಟೂ ಸೈಡ್ ಪಾರ್ಕಿಂಗ್ ಕೊಡಬೇಕು, ಇಲ್ಲ ಅಂತಂದರೆ ನಮಗೆ ಒಂದು ಡಿವೈಡರ್ ಸ್ವಲ್ಪ ಕಟ್ ಮಾಡಿ ಕಸ್ಟಮರ್ ಬರೋದು ಹೋಗೋಕ್ಕೆ ಸ್ವಲ್ಪ ಏನಾದ್ರು ಸವಲತ್ತು ಮಾಡಿಕೊಡ್ಬೇಕು. ತುಂಬ ಕಷ್ಟ ಆಗ್ತಾ ಇದೆ, ಬಿಸ್ನೆಸ್ ಏನೂ ಇಲ್ಲ. ಈಗ ನಾರ್ಮಲ್ ಟೈಮಿಗೆ ಬಿಸ್ನೆಸ್ ನಡೆಯೋದು ಅದು ಇಲ್ಲ, ಫುಲ್ ಡಲ್ ಆಗ್ಬಿಟ್ಟಿದೆ. ಈಗ ಒಂದು 8 ದಿವಸದಿಂದ ಸ್ಟ್ರೈಟ್ ಲೈಟ್ ಬಂದಿದೆ, ಸ್ಟ್ರೈಟ್ ಲೈಟಿಂದ ಅಂತೂ ಇನ್ನೂ ಡಲ್ ಆಗ್ಬಿಟ್ಟಿದೆ ಬಿಸ್ನೆಸ್ಸು.
ಸರ್, ನಾನು ಚಿಕ್ಕಮಗಳೂರು ಐಜಿ ರೋಡ್ ಬಟ್ಟೆ ಅಂಗಡಿಯಿಂದ ಮಾತಾಡ್ತೀನಿ, ವಾವ್ ಕಲೆಕ್ಷನ್. ನನಗೆ ವ್ಯಾಪಾರಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗಿಬಿಟ್ಟಿದೆ. ಜನಗಳಿಗೆ ಓಡಾಡೋಕ್ಕೆ ಜಾಗ ಇಲ್ಲ. ಡಿವೈಡರ್ ಬಂದ ಮೇಲೆ ನಮಗೆ ವ್ಯಾಪಾರನೇ ಇಲ್ಲ, ಬಾಡಿಗೆ ಸಹ ನಮಗೆ ಕಟ್ಟೋಕ್ಕಾಗ್ತಾ ಇಲ್ಲ, ತುಂಬ ತೊಂದರೆ ಇದೆ. ಮತ್ತು ನಮಗೆ ಬಟ್ಟೆಗೆಲ್ಲ GST ಎಲ್ಲ ಬಂದುಬಿಟ್ಟು ನಮಗೆ ತುಂಬ ತೊಂದರೆ ಆಗಿಬಿಟ್ಟಿದೆ ಸರ್. ದಯವಿಟ್ಟು ನಮಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಜನ ಓಡಾಡೋಕ್ಕೆ ದಾರಿ ಮಾಡಿಕೊಡಿ. ವೆಹಿಕಲ್ ಬೇಡ, ಜನ ಓಡಾಡಿದ್ರೆ ಸಾಕು ನಮಗೆ. ಇಲ್ಲ ಎರಡು ಕಡೆನೂ ಪಾರ್ಕಿಂಗ್ ಕೊಡಿ ನಮಗೆ, ಎರಡು ಕಡೆನೂ ಪಾರ್ಕಿಂಗ್ ಬೇಕು, 2 ವೀಲರು 4 ವೀಲರು ಆ ಥರ ಇದ್ರೆ ನಮಗೆ ಸ್ವಲ್ಪ ವ್ಯವಹಾರ ಮಾಡ್ತೀವಿ, ನಾವು ಬದುಕೊಳ್ತೀವಿ, ನಮಗೂ ಬದುಕೋಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು ಪ್ಲೀಸ್. ನಮಗೆ ನಮ್ಮ NMC ಸರ್ಕಾರದಿಂದ ನಮಗೆ ಇದು ಲೋಟಸ್ ತನಕ ನಮಗೆ ಇದೇ ಇಲ್ಲ, ಜನಗಳಿಗೆ ಓಡಾಡೋಕ್ಕೆ ಜಾಗನೇ ಒಂಚೂರು ಜಾಗ ಇಲ್ಲ ನಮಗೆ. ಪ್ಲೀಸ್ ನಮಗೆ ಹೆಲ್ಪ್ ಮಾಡಿ. ನೀವು ಹೆಲ್ಪ್ ಮಾಡಿದ್ರೆ ನಾವು ಬದುಕೊಳ್ತೀವಿ, ಬಾಡಿಗೆನೂ ಕಟ್ತೀವಿ, GST ಕೊಡ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಅಂಗಡಿದವ್ರು ಎಲ್ಲ ಮಾಡ್ತಾರೆ. ಅಂಗಡಿದವ್ರಿಗೆ ಏನೂ ನೀವು ಸಹಾಯ ಮಾಡ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ನಮಗೆ ಸಹಾಯ ಮಾಡಿಕೊಡಿ ಸರ್.
ಕಾಫಿ ನಾಡು ಚಿಕ್ಕಮಗಳೂರು ಹೇಳಿ ಕೇಳಿ ಪ್ರವಾಸಿಗರ ಪಾಲಿನ ಸ್ವರ್ಗ ಎಂದೇ ಖ್ಯಾತಿ ಪಡೆದಿದೆ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸುತ್ತಾರೆ. ಜಿಲ್ಲೆಯ ಪ್ರವಾಸಿ ಸ್ಥಳಗಳಿಗೆ ತೆರಳಲು ಈ ರಸ್ತೆಯ ಮೂಲಕವೇ ತೆರಳಬೇಕಿದ್ದು ವಾಹನ ದಟ್ಟಣೆ ಅಧಿಕವಾಗಿರುತ್ತದೆ. ಈ ರಸ್ತೆಯಲ್ಲಿ ಹೋಟೆಲ್, ಲಾಡ್ಜ್, ಬಟ್ಟೆ ಅಂಗಡಿ, ಆಸ್ಪತ್ರೆ, ಕ್ಲಿನಿಕ್, ಮೆಡಿಕಲ್ಗಳು ಅಧಿಕವಾಗಿದ್ದು ಒಂದು ಬದಿಯಲ್ಲಿ ತೆರಳುತ್ತಿರುವವರು ಇನ್ನೊಂದು ಬದಿಗೆ ತೆರಳಬೇಕೆಂದರೆ ಅನೇಕ ದೂರ ಕ್ರಮಿಸಿ ಇನ್ನೊಂದು ಬದಿಗೆ ತೆರಳಬೇಕು. ಅಧಿಕ ಸಮಯ ಬೇಕಾಗುವುದರ ಜೊತೆಗೆ ಬಹಳ ತೊಂದರೆಯಾಗುತ್ತಿದೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ದೂರಕ್ಕೆ ಡಿವೈಡರ್ ಓಪನ್ ಮಾಡಿ ಸಾರ್ವಜನಿಕರ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ರೋಡಲ್ಲಿ ತುಂಬ ತೊಂದರೆ ಆಗಿರೋದೇನೆಂದರೆ ಇಲ್ಲಿಂದ ಆ ಕಡೆ ತಿರುಗಾಡೋಕ್ಕೆ ತುಂಬ ಹಿಂಸೆ ಆಗಿದೆ. ಇಲ್ಲಿಂದ ಅಲ್ಲಿಗೆ 500 ಮೀಟ್ರಷ್ಟು ಜಾಗ ಬಿಟ್ಟಿದ್ದಾರೆ. ಇಲ್ಲಿಂದ ಅಲ್ಲಿ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಜನಗಳಿಗೆ. ರೋಡ್ ಮಾಡಿರೋದು ಸರಿ ಇದೆ, ಮಾಡಿದರೂ ತುಂಬ ತಪ್ಪಿನ ಅಂಶ ಇದೆ ಇಲ್ಲಿ. ಒಂದು ಸ್ವಲ್ಪ ನೋಡಿಬಿಟ್ಟು ಇದೊಂದು ಸರಿ ಮಾಡಿಕೊಡಿ ಸರ್.
ಅಂಗಡಿ ಮಾಲೀಕರು ಮಾತನಾಡಿ, ಈ ಹಿಂದೆ ವ್ಯಾಪಾರ ತುಂಬಾ ಚೆನ್ನಾಗಿ ಆಗುತ್ತಿತ್ತು, ಆದರೆ ಈಗ ವ್ಯಾಪಾರ ತುಂಬಾ ಡಲ್ ಆಗಿದೆ. ಕಾರಣ ಆ ಬದಿಯಿಂದ ಈ ಬದಿಗೆ ಬರಲು ಜಾಗವೇ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ನಗರಸಭೆ ಅಧ್ಯಕ್ಷರು ಮಾತನಾಡಿ, ಡಿವೈಡರ್ ಮಧ್ಯದಲ್ಲಿ ಜಾಗ ಬಿಟ್ಟಿದ್ದು ಬೀದಿ ದೀಪ ಅಳವಡಿಸುವುದಕ್ಕಾಗಿಯೇ ಹೊರತು ಜನರು ಸಂಚಾರ ಮಾಡುವುದಕ್ಕಲ್ಲ. ಜನರು ಸಂಚಾರ ಮಾಡುವುದಕ್ಕೆ ಅನೇಕ ಕಡೆ ಜಾಗ ಬಿಟ್ಟಿದ್ದೇವೆ, ಅಲ್ಲೇ ಸಂಚರಿಸಿ. ಅದನ್ನು ಬಿಟ್ಟು ಡಿವೈಡರ್ ಮೇಲೆ ಹಾರಿ ನೆಗೆದು ಹೋಗಬೇಡಿ. ನೀವು ನೆಗೆಯುವಾಗ ಯಾವುದಾದರೂ ವಾಹನ ಅಡ್ಡ ಬಂದು ಅಪಘಾತ ಸಂಭವಿಸಿದರೆ ನಿಮ್ಮ ಕುಟುಂಬಕ್ಕೆ ಯಾರು ಹೊಣೆ ಎಂದರು.
NH ಅವ್ರದ್ದು ಬಸ್ ಸ್ಟ್ಯಾಂಡ್ ರಸ್ತೆಯಲ್ಲಿ ಡಿವೈಡರನ್ನು ಸಾರ್ವಜನಿಕರು ದಾಟಾಡೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಈಚೆಯಿಂದ ಆಚೆಗೆ, ಆಚೆಯಿಂದ ಈಚೆಗೆ ನೆಗೆದು ಓಡಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ನಿಲ್ಲಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮನವಿನ ಮಾಡ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು ಡಿವೈಡರ್ ಮಧ್ಯದಲ್ಲಿ, ಅಲ್ಲಿಂದ ಓಡಾಡ್ತಾ ಇದ್ರು ಜನ. ಅದು ಲೈಟ್ ಕಂಬ ಕೂರ್ಸೋಕ್ಕೆ ಅಂತಲೇ ನಾವು ನಗರಸಭೆಯಿಂದ ಅದನ್ನು ಜಾಗನ ಡಿವೈಡರ್ ಹಾಕೋತ್ತಿಗೆ ಬಿಡಿಸ್ಕೊಂಡಿದ್ದಿದ್ದು ಜಾಗ. ನಗರ ಸುಂದರವಾಗಿ ಕಾಣಬೇಕು ಮತ್ತು ಇದು ಟೂರಿಸಮ್ ಜಾಗ ಇರೋದ್ರಿಂದ ಹೊರ್ಗಡೆಯಿಂದ ಸುಮಾರು ವೆಹಿಕಲ್ಗಳು ಶನಿವಾರ ಭಾನುವಾರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದಕ್ಕೋಸ್ಕರ ಅವರಿಗೆ ಬೆಳಕಿನ ವ್ಯವಸ್ಥೆ, ಸಾರ್ವಜನಿಕರಿಗೂ ಸಹ ಬೆಳಕಿನ ವ್ಯವಸ್ಥೆ ಬೇಕು ಓಡಾಡೋರಿಗೆ, ಪಾದಚಾರಿಗಳಿಗೆ.
ಹ್ಮ್. ಹ್ಮ್.
ಹಂಗಾಗಿ ನಾವು ಲೈಟನ್ನು ಕೂರಿಸ್ಲೇಬೇಕು ಅಂತ ಅಂದ್ಕೊಂಡು ನಾವು ಅನುದಾನ ತಗೊಂಡು ಬಂದು ಲೈಟನ್ನು ಕೂರಿಸಿದ್ದೀವಿ. ನಗರ ತುಂಬ ಬೆಳಕಿಂದ ಸುಂದರವಾಗಿ ಕಾಣಬೇಕು ಅನ್ನೋದರಲ್ಲಿ ಮಾಡ್ರನ್ ಲೈಟ್ಗಳನ್ನ ಅಲ್ಲಿ ಅಳವಡಿಸಲಾಗಿದೆ. ಜನರಿಗೆ ಈಗ ಏನಪ್ಪ ಅಂದರೆ ಕಿಲೋಮೀಟ್ರ್ಗಟ್ಟಲೆ ನಡ್ಕೊಂಡೋಗಿ ನಾವು ಡಿವೈಡರನ್ನು ದಾಟ್ಕೊಂಡು ಬರಬೇಕು. ಕೆಲವರು ಲಗೇಜ್ ಇಟ್ಕೊಂಡಿರ್ತಾರೆ, ಕೆಲವರು ಬಿಸಿಲು ನಮಗೆ ಅಷ್ಟು ದೂರದಿಂದ ನಡ್ಕೊಂಡು ಈ ಕಡೆ ಬರೋಕ್ಕಾಗಲ್ಲ ಅನ್ನೋದು ಒಂದು ಆಪಾದನೆ ಇದೆ. ದಯವಿಟ್ಟು ಕ್ಷಮಿಸಬೇಕು. ಯಾಕಪ್ಪ ಅಂದರೆ ಇಷ್ಟು ಮೀಟ್ರಿಗೆ ಒಂದು ಗ್ಯಾಪು ಅಂತ ಕೊಟ್ಟಿದ್ದೀವಿ ಈಗಾಗಲೇ ಸಿಟಿ ಸೆಂಟ್ರು ಒಳಗಡೆ ಮಾತ್ರ. ಈ NH ಅವರು ಆ ಥರ ಡಿವೈಡರಲ್ಲಿ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಪಾದಚಾರಿಗಳಿಗೆ ಓಡಾಡೋಕ್ಕಾಗಲಿ ವೆಹಿಕಲ್ಲು ಟರ್ನ್ ಮಾಡ್ಕೊಳಕ್ಕಾಗಲಿ ಅವಕಾಶ ಇಲ್ಲ. ಆದ್ರೂ ಇದು ಸಿಟಿ ಸೆಂಟ್ರಲ್ ಇರೋದ್ರಿಂದ ಲೋಟಸ್ಸಿಂದ ಈಚೆಗೆ ಒಂದು ಕಡೆ ಮಹಾರಾಜ ಹೋಟ್ಲು ಯಾವುದೋ ಇದೆ ಅಲ್ಲಿ, malnad ಬಾರು ಅಲ್ಲೊಂದು ಕೊಟ್ಟಿದ್ದೀವಿ.
malnad ಬಾರ್.
ಮತ್ತು ಮುಂದೆನೂ ಕೊಟ್ಟಿದ್ದೀವಿ. ಇಲ್ಲಿ ನಲ್ಲೂರು ಗೇಟ್ ಸೈಡೂ ಒಂದು ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಬೋಳರಾಮೇಶ್ವರ ದೇವಸ್ಥಾನದ ಸ್ವಲ್ಪ ಹಿಂದೆ ಮುಂದೆ ಹೋದರೆ ಅಲ್ಲೊಂದು ಗೇಟು ಕೊಟ್ಟಿದ್ದೀವಿ ನಾವು ಓಡಾಡಲಿಕ್ಕೆ ಜನಗಳಿಗೆ, ಓಪನ್ ಗೇಟು.
ಹ್ಮ್. ಅಲ್ಲೊಂದು
ವೆಹಿಕಲ್ಲು ತಿರುಗಿಸ್ಕೊಳಕ್ಕೆ ಕೊಟ್ಟಿಲ್ಲ, ಪಾದಚಾರಿಗಳಿಗೆ ಮಾತ್ರ ಅಂಥ ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ. ಅಂಥ ಕಡೆಯೇ ದಯವಿಟ್ಟು ಓಡಾಡಬೇಕು ಸಾರ್ವಜನಿಕರು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದರೆ ವೆಹಿಕಲ್ಲು ಸ್ಪೀಡಲ್ಲಿರ್ತವೆ, ನೀವು ಡಿವೈಡರ್ನ ದಾಟೋದು, ಆಕ್ಸಿಡೆಂಟ್ ಆಗೋದು, ಅನಾಹುತ ಮಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಕುಟುಂಬಗಳಿಗೆ ಅನ್ಯಾಯ ಆಗುತ್ತೆ, ಅದು ಯಾರೂ ಹೊಣೆ ಆಗಲ್ಲ. ಅದಕ್ಕೆ ಪಾದಚಾರಿಗಳು ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಆ ಡಿವೈಡರು ಮುಂದೆ ಎಲ್ಲಿ ಓಪನ್ ಗೇಟ್ ಇದೆಯೋ ಅಲ್ಲಿಂದನೇ ಓಡಾಡಿ.
ದಯವಿಟ್ಟು ಈ ಡಿವೈಡರನ್ನು ದಾಟೋದು ನೆಗೆಯೋದು ಮಾಡಬೇಡಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿನ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಒಟ್ಟಾರೆ ಡಿವೈಡರ್ ನಿರ್ಮಾಣ ಮಾಡುವಾಗ ಯಾವ ಯಾವ ಜಾಗದಲ್ಲಿ ಜಾಗ ಬಿಡಬೇಕಿತ್ತು ಎಂದು ತೀರ್ಮಾನಿಸಿ ಜಾಗ ಬಿಟ್ಟಿದ್ದರೆ ಉತ್ತಮವಾಗಿತ್ತು. ಆದರೆ ಈಗ ಕೆಲವು ಕಡೆ ಒಂದು ಬದಿಯಿಂದ ಇನ್ನೊಂದು ಬದಿಗೆ ತೆರಳಲು ಜಾಗವೇ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು, ಹೆದ್ದಾರಿ ಪ್ರಾಧಿಕಾರದವರು, ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜನಸಾಮಾನ್ಯರ ಓಡಾಟಕ್ಕೆ ಅವಕಾಶ ಮಾಡಿಕೊಡಬೇಕು ಎಂಬುದು ನಮ್ಮೆಲ್ಲರ ಒತ್ತಾಯ.